ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel Life 360. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಯೂಟ್ಯೂಬ್ ಚಾನಲ್ Life 360ಯ ಉದ್ದೇಶ ಸುಖಪ್ರಾಪ್ತಿ, ದುಃಖ ನಿವೃತ್ತಿ, ಅದಕ್ಕೆ ಬೇಕಾದಂಥ ಎಲ್ಲ ರೀತಿ ಜ್ಞಾನವನ್ನು ಪಡ್ಕೊಳ್ಳುವಂಥದ್ದು, ವಿವೇಕವನ್ನು ಪಡ್ಕೊಳ್ಳುವಂಥದ್ದು, ಅದನ್ನು ಅವಲೋಕನ ಮಾಡುವಂಥದ್ದು, ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥದ್ದು, ಜೀವನವನ್ನ ಸುಖವಾಗಿ ಸಂತೋಷವಾಗಿ ನಿರ್ವಹಣೆ ಮಾಡಿಕೊಂಡು ಸಾಗುವಂಥದ್ದು. ಈ ನಿಟ್ಟಿನಲ್ಲಿ ಇವತ್ತೊಂದು ಮಹತ್ತರವಾದ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ನನಗೆ ಒಂದಷ್ಟು ಜನರ ಪ್ರಶ್ನೆಗಳು ಆಗಾಗ ಬರ್ತಾ ಇರುತ್ತೆ. ಗುರುಜಿ, ಈ ಏನು ಜ್ಯೋತಿಷ್ಯ ಏನಿದೆ ಅಥವಾ astrology ಏನಿದೆ ಅದು ನಿಜಾನ ಅನ್ನುವ ಪ್ರಶ್ನೆ ಬಹಳಷ್ಟು ಜನರಿಗೆ ಈ ಒಂದು ಪ್ರಶ್ನೆ ಇರುತ್ತೆ. ಯಾಕೆ ಈ ಪ್ರಶ್ನೆ ಇರುತ್ತೆ ಅಂದ್ರೆ, ಎಷ್ಟೋ ಬಾರಿ ಬೇರೆ ಬೇರೆ ಸಮಸ್ಯೆಗಳಿಗೆ ಅಥವಾ ಭವಿಷ್ಯದ ಬಗ್ಗೆ ಒಂದು ಕುತೂಹಲದಿಂದ ತಿಳ್ಕೊಳ್ಳಕ್ಕೆ ಜ್ಯೋತಿಷ್ಯರ ಬಳಿ ಹೋದಾಗ ಕೆಲವಷ್ಟು ಸರಿ ಅವ್ರು ಹೇಳಿದ್ದು ನಿಜವಾಗಿರುತ್ತೆ, ಕೆಲವಷ್ಟು ಸರಿ ಅವ್ರು ಹೇಳಿರೋದು ನಿಜವಾಗಿರಲ್ಲ. ಅಥವಾ ಬೇರೆ ಬೇರೆ ಜ್ಯೋತಿಷ್ಯರ ಹತ್ರ ಹೋದಾಗ ಅವರು ಬೇರೆ ಬೇರೆ ರೀತಿ ಆದಂತ ವಿಚಾರವನ್ನ ತಿಳಿಸಿರ್ತಾರೆ. ಯಾವ್ದು ನಂಬೋದು ಯಾವ್ದು ಬಿಡೋದು ಇದೆಲ್ಲ ಗೊಂದಲ. ನೀವು ಪ್ರತಿ ದಿವಸ ಬೆಳಗ್ಗೆ ಹೊತ್ತು ಬೇರೆ ಬೇರೆ ಚಾನೆಲ್ಗಳಲ್ಲಿ ಬೇರೆ ಬೇರೆ ಜ್ಯೋತಿಷ್ಯರು ಮಾತಾಡ್ತಾ ಇರ್ತಾರೆ. ಒಬ್ಬ ಜ್ಯೋತಿಷ್ಯರು ಮತ್ತೊಬ್ಬ ಜ್ಯೋತಿಷ್ಯರನ್ನ ಒಪ್ತಾ ಇರಲ್ಲ. ನಾನು ಹೇಳೋದೇ ಸರಿಯಾಗಿರತ್ತೆ, ಬೇರೆ ಜ್ಯೋತಿಷ್ಯರೆಲ್ಲ ಹೇಳ್ತಾ ಇದಾರಲ್ಲ ಅವರೆಲ್ಲ ತಪ್ಪು ತಪ್ಪು ಹೇಳ್ತಾರೆ ಅಂತಾರೆ. ಈ ರೀತಿ ಆದಾಗ ಮನಸ್ಸು ಗೊಂದಲದ ಗೂಡಾಗಿರತ್ತೆ. ಜ್ಯೋತಿಷ್ಯ ನಿಜಾನ ಅನ್ನೋ ಒಂದು ಪ್ರಶ್ನೆಗೆ ಕಡಾಖಂಡಿತವಾದ ಉತ್ತರ 100ಕ್ಕೆ 100 ಜ್ಯೋತಿಷ್ಯ ಶಾಸ್ತ್ರ ಏನಿದೆ ಅದು ನಿಜ. ನೋಡಿ, ಜ್ಯೋತಿ ಅನ್ನೋ ಶಬ್ದದಿಂದ ಶುರು ಆಗತ್ತೆ. ಜ್ಯೋತಿ ಅಂದ್ರೆ ಈ ಜ್ಯೋತಿಷ್ಯ ಶಾಸ್ತ್ರ ಜೀವನಕ್ಕೆ ಒಂದು ಬೆಳಕನ್ನ ಕೊಡತ್ತೆ, ಜೀವನದ ಒಂದು ಮುಂದಿನ ದಾರಿಯನ್ನ ನಮಗೆ ತೋರ್ಸತ್ತೆ ಅದು. ಆದ್ರೆ ಅದು ಸರಿಯಾದ ರೀತಿಯಲ್ಲಿ ಸರಿಯಾದ ವ್ಯಕ್ತಿಗಳ ಹತ್ರ ಹೋಗಿ ನಾವು ಅದನ್ನ ತಿಳ್ಕೋಬೇಕು. ಸ್ವಾಮಿ ವಿವೇಕಾನಂದ ಅವರ ಒಂದು ಮಾತಿದೆ, anything that is Indian do not question, just follow it ಅಂತ. ಅಂದ್ರೆ ಯಾವುದು ನಮ್ಮ ಭಾರತೀಯತೆಯಿಂದ ಬಂದಿದ್ಯೋ, ಯಾವುದು ನಮ್ಮ ಪರಂಪರೆಯಿಂದ ಬಂದಿದ್ಯೋ ಅದು 100ಕ್ಕೆ 100 ಅದರಲ್ಲಿ ಶಕ್ತಿ ಇರತ್ತೆ, ಅದರಲ್ಲಿ ಸತ್ವ ಇರತ್ತೆ. ಹಾಗಾಗಿ ಅದನ್ನ ನಾವು ನಂಬ್ಕೋಬೇಕು. ಇದಕ್ಕೆ ಪುರಾವೆ ಬೇಕಲ್ಲ, ಇದಕ್ಕೆ ಉದಾಹರಣೆಗಳು ಬೇಕಲ್ಲ ನಿಮಗೆ ನಂಬಿಕೆ ಬರಕ್ಕೆ. ಅದಕ್ಕೆ ನೋಡಿ, ವೇದವ್ಯಾಸರ ತಂದೆ ಪರಾಶರರು. ಆ ಪರಾಶರರು ಜ್ಯೋತಿಷ್ಯ ಶಾಸ್ತ್ರದ ಪಿತಾಮಹ ಅಂತ ಕರೆಸ್ಕೋತಾರೆ. ಅರೆ ಸಾಕ್ಷಾತ್ ವೇದವ್ಯಾಸರ ತಂದೆ ಪರಾಶರರೇ ಜ್ಯೋತಿಷ್ಯ ಶಾಸ್ತ್ರದ ಒಂದು ಪಿತಾಮಹರು ಅಂತ ಕರೆಸ್ಕೊಂಡಿದ್ದಾರೆ ಅಂದ್ರೆ ಜ್ಯೋತಿಷ್ಯ ಶಾಸ್ತ್ರ ಎಷ್ಟು ಸತ್ವ ಇದೆ ಅಂತ ನೀವು ಗಮನಿಸಬಹುದು. ಆ ಪರಾಶರರು ಬೃಹತ್ ಪರಾಶರ ಹೋರಶಾಸ್ತ್ರ ಅನ್ನುವ ಜ್ಯೋತಿಷ್ಯ ಗ್ರಂಥವನ್ನೇ ರಚಿಸಿದ್ದಾರೆ. ಅದನ್ ಬಿಡಿ, ಎರಡನೇದು ವರಹಮಿತ್ರ ಅಂತ. ವರಹಮಿತ್ರ ಎನ್ನುವ ಋಷಿಯ ಗುರುಗಳು ಸಾಕ್ಷಾತ್ ದೇವಾನು ದೇವತೆಗಳ ಗುರುಗಳಾದ ಬೃಹಸ್ಪತಿಗಳು. ಬೃಹಸ್ಪತಿಗಳು ವರಹಮಿತ್ರರಿಗೆ ಜ್ಯೋತಿಷ್ಯ ಶಾಸ್ತ್ರವನ್ನ ಧಾರೆ ಎರಿತಾರೆ. ಅದನ್ನ ಕಲ್ತಂತ ವರಹಮಿತ್ರರು ಪಂಚಕ ಶಾಸ್ತ್ರ ಎನ್ನುವ ಅವರೊಂದು ಜ್ಯೋತಿಷ್ಯ ಶಾಸ್ತ್ರದ ಗ್ರಂಥವನ್ನ ಬರೀತಾರೆ. ನಮ್ಮ ಸಪ್ತ ಋಷಿಗಳಲ್ಲಿ ಒಬ್ಬರಾದ ಭೃಗು ಮಹರ್ಷಿಗಳು, ಮತ್ತೊಬ್ಬರು ವಸಿಷ್ಠರು. ಇವರಿಬ್ರು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಪುಣರಾಗಿದ್ರು. ಅವರ ಕೆಳಗಡೆ ಸಾವಿರಾರು ಅಸಂಖ್ಯಾತ ಶಿಷ್ಯರನ್ನ ಅವರು ತಯಾರು ಮಾಡಿದ್ದಾರೆ. ಅಂದ್ರೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಾವಿರಾರು ವರ್ಷದ ಒಂದು ಇತಿಹಾಸ ಇದೆ. ಅಷ್ಟೇ ಯಾಕೆ, ರಾಮಾಯಣದಲ್ಲೂ ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಉಲ್ಲೇಖವಿದೆ, ಮಹಾಭಾರತದಲ್ಲೂ ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಉಲ್ಲೇಖ ಇದೆ. ಆಗಿನ ಕಾಲದಲ್ಲಿ ಯಾರಿಗೋ ಪಟ್ಟಾಭಿಷೇಕ ಮಾಡ್ಬೇಕಾದ್ರೆ, ಇನ್ಯಾವುದೋ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಮುಹೂರ್ತ ಇಡ್ಬೇಕಾದ್ರೆ, ಯುದ್ಧಕ್ಕೆ ಹೋಗುವ ಮುಂಚೆ ಜ್ಯೋತಿಷ್ಯ ಶಾಸ್ತ್ರವನ್ನ ನೋಡಿ ಕಾಲಗಳಿಗೆ ಎಲ್ಲ ನಿರ್ಧಾರ ಮಾಡಿ ಆ ಸಮಯದಲ್ಲಿ ನೆರವೇರಿಸೋರು. ಕಾರಣ ಏನಪ್ಪಾ ಅಂದ್ರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ಸತ್ವ ಇದೆ ಅನ್ನೋ ವಿಚಾರಕ್ಕಾಗಿ. ನಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೋತೀನಿ. ನಾನು ಕಳೆದ ಸುಮಾರು ಒಂದು ತಿಂಗಳಿಂದ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಯೂಟ್ಯೂಬ್ನಲ್ಲಿ ಹಲವಾರು ಜ್ಯೋತಿಷ್ಯರು ಹೇಳುವಂತ ನನಗೆ ಸಂಬಂಧಪಟ್ಟಂತ, ನಂದು ತುಲಾ ರಾಶಿ, ಸ್ವಾತಿ ನಕ್ಷತ್ರ, ನನ್ನ ರಾಶಿಗೆ ಸಂಬಂಧಪಟ್ಟ ಏನ್ ಹೇಳ್ತಾರೆ ಅಂತ ಒಂದ್ 50ರಿಂದ 60 ವಿಡಿಯೋಗಳು ನೋಡಿದೀನಿ ನಾನು, ಹಲವಾರು ಜ್ಯೋತಿಷ್ಯರು. ಅದನ್ನೆಲ್ಲ ನೋಡಿದಾಗ ಅವರೆಲ್ಲ ಹೇಳಿದ್ದೇನಪ್ಪಾ ಅಂದ್ರೆ, ಕಳೆದ 2 ವರ್ಷದಿಂದ ನಿಮ್ಗೆ ಬಹಳ ಪಡಬಾರ್ದು ಪಾಡನ್ನ ಪಟ್ಟಿದ್ದೀರಾ, ನಿಮ್ಗೆ ಅತ್ಯಂತ ಹಣದ ಸಮಸ್ಯೆಯಾಗಿದೆ, ನಿಮ್ಗೆ ಅತ್ಯಂತ ಕಾಯಿಲೆಯಿಂದ ನರಳಿದ್ದೀರಾ, ಜೊತೆಗೆ ಮೂರನೇದು ಸಿಕ್ಕಾಪಟ್ಟೆ ಗೊಂದಲಕ್ಕೆ ಸಿಗಾಕೊಂಡು ಒದ್ದಾಡಿದೀರಾ, ಜೀವನವೇ ಬೇಡ ಅನ್ನೋ ಪರಿಸ್ಥಿತಿ ನಿಮ್ಗೆ ಬಂದಿತ್ತು ಅಂತ ಪ್ರತಿಯೊಬ್ರು ಹೇಳಿರೋ ಅಂತದ್ದು. ಅರೆ ನೋಟ್ ಮಾಡ್ಕೊಳ್ಳಿ ಇದನ್ನ. ಆದ್ರೆ ನನ್ನ ಜೀವನದಲ್ಲಿ ಕಳೆದ 2 ವರ್ಷದಲ್ಲಿ ಇದ್ಯಾವುದೂ ಆಗಿಲ್ಲ. ಒಬ್ರಾದ್ರೆ ಸರಿ, ಇಬ್ರಾದ್ರೆ ಸರಿ, ಒಂದು 40ರಿಂದ 50 ಜ್ಯೋತಿಷ್ಯರು ಹೇಳಿದ್ದನ್ನ ನಾನು ಕೇಳಿದ್ದೀನಿ. ಪ್ರತಿಯೊಬ್ರು ಹಾಗೆ ಹೇಳಿದ್ದು, ನಿಮ್ಗೆ ತುಂಬಾ ಹಣದ ಸಮಸ್ಯೆ ಇತ್ತು, ಆರೋಗ್ಯದ ಸಮಸ್ಯೆ ಇತ್ತು, ತುಂಬಾ ಕಷ್ಟಕ್ಕೆ ಸಿಗಾಕೊಂಡು ಜೀವನವೇ ಬೇಡ ಅನ್ನೋ ಸ್ಥಿತಿಯಲ್ಲಿದ್ರಿ ಅಂತ. ಆದ್ರೆ ನಾನು ನನ್ನ ಕಳೆದ 2 ವರ್ಷವನ್ನ ಅವಲೋಕನ ಮಾಡ್ಕೊಂಡಾಗ ಅದೆಲ್ಲ 100ಕ್ಕೆ 100 ಸುಳ್ಳಾಗಿತ್ತು. ನನ್ಗೆ ಯಾವುದೇ ಹಣದ ಸಮಸ್ಯೆನೂ ಇರ್ಲಿಲ್ಲ, ಆರೋಗ್ಯದ ಸಮಸ್ಯೆನೂ ಇರ್ಲಿಲ್ಲ, ಅಥವಾ ಯಾವುದೋ ಕಷ್ಟಕ್ಕೆ ಸಿಗಾಕೊಂಡು ಒದ್ದಾಡಿ ಜೀವನವೇ ಬೇಡ ಅನ್ನೋ ರೀತಿ ಇರ್ಲಿಲ್ಲ. ಅದಕ್ಕೆ ವ್ಯತಿರಿಕ್ತವಾಗಿ, ಅದಕ್ಕೆ ವಿರುದ್ಧವಾಗಿ ಕಳೆದ 2 ವರ್ಷದಲ್ಲಿ ಹೆಚ್ಚು ಹೆಚ್ಚು ಹಣವನ್ನ ಸಂಪಾದನೆ ಮಾಡಿದ್ದೀನಿ, ಸಂಪೂರ್ಣ ಆರೋಗ್ಯವಾಗಿ ದಷ್ಟಪುಷ್ಟವಾಗಿದ್ದೀನಿ, ಆಶ್ರಮ ಕಟ್ಟಿದ್ದೀನಿ, ಸಾಕಷ್ಟು ನನ್ನ ಜೀವನ ಪ್ರಗತಿಯಲ್ಲೇ ಇದೆ. ಹಾಗಾದ್ರೆ ಅವ್ರು ಹೇಳಿದ್ದೆಲ್ಲ ಸುಳ್ಳ? ಇಲ್ಲ, ಅವ್ರು ಹೇಳಿದ್ದೆಲ್ಲ ಸುಳ್ಳಲ್ಲ, ಅವ್ರು ಹೇಳಿದ್ದೆಲ್ಲ ನಿಜವೇ. ಅದೇ ನಂದೇ ತುಲಾರಾಶಿ ಸ್ವಾತಿ ನಕ್ಷತ್ರದಲ್ಲಿ ಬೇರೆ ಅವ್ರು ಇದಾರಲ್ಲ, ಅವ್ರಿಗೆಲ್ಲ ಈ ರೀತಿ ಸಮಸ್ಯೆಗಳು ಆಗಿರೋ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. 90% ಜನಕ್ಕೆ ಈ ರೀತಿ ಸಮಸ್ಯೆಗಳು ಆಗಿರತ್ತೆ. ಅರೆ ನಿಮ್ಗೆ ಯಾಕೆ ಅದೆಲ್ಲ ಆಗ್ಲಿಲ್ಲ ಗುರೂಜಿ? ಜ್ಯೋತಿಷ್ಯ ಶಾಸ್ತ್ರ ಯಾವ ರೀತಿ ಸುಳ್ಳಾಯ್ತು ಅಂದ್ರೆ, ನನಗೆ ಯಾಕೆ ಆಗ್ಲಿಲ್ಲ ಅಂದ್ರೆ ನೋಡಿ, ಎರಡಿದೆ. ಒಂದು ಹೊರಗಿನ ಪರಿಸ್ಥಿತಿ, ಎರಡನೇದು ಒಳಗಿನ ಮನಸ್ಥಿತಿ. ನಾನು ಒಳಗಿನ ಮನಸ್ಥಿತಿಯನ್ನ ಯಾವಾಗ್ಲೂ ಚೆನ್ನಾಗಿ ಇಟ್ಕೊಂಡಿರ್ತೀನಿ. ನೋಡಿ, ಯಾಕೆ ಹಣದ ಸಮಸ್ಯೆ ಆಗ್ಲಿಲ್ಲ ಅಂದ್ರೆ ಅದಕ್ಕೆ ಬೇಕಾದಂತ ಯೋಜನೆಗಳನ್ನ ಮಾಡ್ಕೊಳ್ಳೋ ಅಂತದ್ದು. ನನಗೆ ಸರ್ವಾಕರ್ಷಣ ತಂತ್ರ ವಿದ್ಯೆ ಗೊತ್ತಿದೆ, ಬಹಳಷ್ಟು ಜನ ನನ್ನಲ್ಲಿ ಕಲ್ತಿದ್ದೀರಾ. ನನ್ಗೇನ್ ಬೇಕೋ ಅದನ್ನ ಧ್ಯಾನದ ಸ್ಥಿತಿಯಲ್ಲಿ ಕುಳಿತು ಆಕರ್ಷಣೆ ಮಾಡ್ಕೊಳ್ಳೋ ಅಂತದ್ದು. ನಾನೊಬ್ನೇ ಅಲ್ಲ, ಕಲ್ತಿರೋ ನೀವುಗಳು ಆಕರ್ಷಣೆ ಮಾಡ್ಕೋಬಹುದು. ಹಾಗಾಗಿ ಹಣದ ಸಮಸ್ಯೆ ಆಗ್ಲಿಲ್ಲ. ಹೆಚ್ಚು ಹೆಚ್ಚು ಹಣ ಬೇಕಿತ್ತು, ಆದ್ರೆ ಸುಲಭವಾಗಿ ನನಗೆ ಬೇಕಾದಷ್ಟು ಹಣ ಬಂತು. ಎರಡನೇದು, ಯಾಕೆ ಆರೋಗ್ಯದ ಸಮಸ್ಯೆ ಆಗ್ಲಿಲ್ಲ ಅಂದ್ರೆ ಪ್ರತಿನಿತ್ಯ ಯೋಗಾಭ್ಯಾಸ, ಧ್ಯಾನ ಮಾಡುವಂಥದ್ದು, ಪ್ರಾಣಾಯಾಮ ಮಾಡುವಂಥದ್ದು, ವಾಕಿಂಗ್ ಮಾಡುವಂಥದ್ದು, ಉತ್ತಮವಾದ ಆಹಾರನ ತಗೊಳ್ಳೋವಂಥದ್ದು, ಮನಸ್ಸನ್ನ ಚೆನ್ನಾಗಿ ಇಟ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡಿದ್ರಿಂದ ನನಗೆ ಯಾವುದೇ ಆರೋಗ್ಯದ ಸಮಸ್ಯೆ ಆಗ್ಲಿಲ್ಲ. ಅದು ಇದು ಸಮಸ್ಯೆಗಳು, ಸೋಲು ಗೆಲುವು, ಅದಕ್ಕೆ ಸಿಗಾಕೊಂಡಿದ್ದು ಆ ವಿಚಾರವಾಗಿ ಬಂದ್ರೆ ಅದೆಲ್ಲ ತುಂಬಾ ಚಾಲೆಂಜಸ್ಗಳಿತ್ತು. ನಾವು ಆಶ್ರಮವನ್ನ ಕಟ್ಟಬೇಕಾದ್ರೆ ಹಲವಾರು ಎಡರು ತೊಡರುಗಳು ಬಂತು, ಹಲವಾರು ಸಮಸ್ಯೆ, ಅದೆಲ್ಲ ಜೀವನದ ಒಂದು ಅವಿಭಾಜ್ಯ ಅಂಗ ಅಂತ ನಾನು ತಗೊಂಡಿದ್ದೆ. ಅದನ್ನ ಧೈರ್ಯವಾಗಿ ಆ ಸಮಯದಲ್ಲಿ ವಿಚಲಿತವಾಗದೆ ಮನಸ್ಸನ್ನ ಶಕ್ತಿಯುತವಾಗಿ ಇಟ್ಕೊಂಡು ಅದನ್ನೆಲ್ಲ ನೀಗಿಸ್ಕೊಂಡು ಬಂದೆ. ಹಾಗಾಗಿ ಯಾವುದೇ ನನಗೆ ಸಮಸ್ಯೆಗಳು ಆಗಲಿಲ್ಲ. ಹಾಗಾಗಿ ನೋಡಿ, ಒಂದು ಕುಟುಂಬದಲ್ಲಿ ಒಂದ್ 5, 6, 7 ಜನ ಇರ್ತೀವಿ ಅಂದ್ರೆ ಪ್ರತಿಯೊಬ್ರು ಪ್ರತಿಯೊಬ್ಬರ ಮೇಲೆ ಪ್ರಭಾವವನ್ನ ಬೀರ್ತಾ ಇರ್ತಾರೆ. ನಮ್ ಸುತ್ತಮುತ್ತ ಇರೋ ಜನರ ಪ್ರಭಾವ ನಮ್ಮ ಮೇಲೆ ಬೀರ್ತಾ ಇರುತ್ತೆ, ನಮ್ಮ ಪ್ರಭಾವ ಅವ್ರ ಮೇಲೂ ಬೀರ್ತಾ ಇರುತ್ತೆ. ನಾವು ಆಡುವಂತ ಮಾತು, ನಮ್ಮ ನಡೆ ನುಡಿ, ಇದೆಲ್ಲ. ಸೊ ಅದೇ ರೀತಿ ನೋಡಿ, ಸೂರ್ಯ ಲಕ್ಷಾಂತರ ಕೋಟಿ ಕಿಲೋಮೀಟರ್ ದೂರದಲ್ಲಿದ್ದಾನೆ. ಅಷ್ಟು ದೂರದಲ್ಲಿದ್ರೂ ಸೂರ್ಯನ ಪ್ರಭಾವ ನಮ್ಮ ಮೇಲೆ ಇದೆಯೋ ಇಲ್ವೋ, ಸೂರ್ಯ ಒಂದು ಪ್ರಖರವಾಗಿದ್ದಾಗ ನಮ್ಗೆ ಹೆಚ್ಚು ಬಿಸಿ ಆಗತ್ತೆ, ಬೆವರ್ತೀವಿ, ಅಯ್ಯೋ ಬಿಸಿಲು ಜಾಸ್ತಿ ಅಂತೀವಿ, ಬೆಳಕು ಬರುತ್ತೆ ಭೂಮಿ ಮೇಲೆ. ಅದೇ ಸೂರ್ಯನ ಪ್ರಖರತೆ ಕಮ್ಮಿ ಆದಾಗ ಸ್ವಲ್ಪ ಅದನ್ನ ತಡ್ಕೊಳ್ಳೋಕ್ ಶಕ್ತಿ ಇರತ್ತೆ, ಅದರ ಪ್ರಭಾವ ನಮ್ಮ ಮೇಲೆ ಕಮ್ಮಿ ಆಗತ್ತೆ. ಮತ್ತೆ ರಾತ್ರಿ ಹೊತ್ತು ಚಂದ್ರ ಬಂದಾಗ ತಂಪಾಗತ್ತೆ, ಕತ್ತಲಾಗತ್ತೆ. ಅಷ್ಟೊಂದು ದೂರ ಇರುವ ಸೂರ್ಯ ಚಂದ್ರರು ನಮ್ಮ ಮೇಲೆ ಪ್ರಭಾವವನ್ನ ಬೀರ್ತಾ ಇದ್ದಾರೆ, ಸುಲಭವಾಗಿ ನಾವು ತಿಳ್ಕೋಬಹುದು. ಆಕಾಶದಲ್ಲಿ ಅಲ್ಲೆಲ್ಲೋ ಮೋಡ ಬಂದ್ರೆ ಇಲ್ಲಿ ನಮಗೆ ವಾತಾವರಣ ಬದಲಾಗತ್ತೆ, ನಮ್ಮ ಮನಸ್ಥಿತಿಯು ಬದಲಾಗತ್ತೆ. ಅದೇ ರೀತಿ ಏನು ಈ ನವಗ್ರಹಗಳಿವೆ ಅದೆಲ್ಲ ಒಂದೇ ಕುಟುಂಬ, ಎಲ್ಲ ಜೊತೆಯಾಗಿರುತ್ತವೆ. ಹಾಗಾಗಿ ಒಂದರ ಮತ್ತೊಂದರ ಚಲನವಲನಗಳು ಮತ್ತೊಂದು ಗ್ರಹದ ಮೇಲೆ 100ಕ್ಕೆ 100 ಪರಿಣಾಮವನ್ನ ಬೀರುತ್ತವೆ. ಹಾಗಾಗಿ ಭೂಮಿಯ ಮೇಲೆ ಎಲ್ಲ ಗ್ರಹದ ಪರಿಣಾಮವೂ ಬೀರುತ್ತೆ. ಈ ಭೂಮಿ ಒಳಗೆ ನಾವಿರೋದ್ರಿಂದ ಆ ಪರಿಣಾಮ ನಮ್ಮ ಮೇಲೂ ಕಡಾಖಂಡಿತವಾಗಿ ಬೀರುತ್ತೆ. ಆದ್ರೆ ನಮ್ಮಲ್ಲಿ ಎಂತ ಅದ್ಭುತವಾದ ಶಕ್ತಿ ಇದೆ ಅಂದ್ರೆ ಅದೆಲ್ಲದರಿಗಿಂತ ಹೆಚ್ಚಿನ ಶಕ್ತಿ ನಮ್ಮೊಳಗಡೆ ಇದೆ. ನಾವು ಪ್ರತಿನಿತ್ಯ ಉತ್ತಮವಾದ ಅಭ್ಯಾಸವನ್ನ ಬೆಳೆಸ್ಕೊಳ್ಳುವಂಥದ್ದು, ನಮ್ಮ ದಿನಚರ್ಯವನ್ನ ಚೆನ್ನಾಗಿಟ್ಕೊಳ್ಳುವಂಥದ್ದು, ನಮ್ಮ ಆಹಾರ ವಿಹಾರವನ್ನ ಚೆನ್ನಾಗಿಟ್ಕೊಳ್ಳುವಂಥದ್ದು, ಏನೇ ಬಂದ್ರು ನಗ್ನಗ್ತ ಜೀವನ ಸಾಗಿಸುವಂಥದ್ದು. ಈಗ ಯಾವ್ದೋ ಜ್ಯೋತಿಷ್ಯರ ಹತ್ರ ಹೋಗ್ತೀರಾ ಭವಿಷ್ಯದ ಬಗ್ಗೆ ಕೇಳಕ್ಕೆ, ಅವ್ರೇನೋ ಒಳ್ಳೇದೋ ಕೆಟ್ಟದೋ ಏನೋ ಹೇಳ್ತಾರೆ, ಏನೋ ಒಳ್ಳೇದಾಗತ್ತೆ ಅಂತ ಹೇಳಿರ್ತಾರೆ ಅನ್ಕೊಳ್ಳಿ. ಯಾವಾಗ ಒಳ್ಳೇದಾಗತ್ತೆ ಅಂತ ಹೇಳಿರ್ತಾರೋ, ಒಳ್ಳೇದಾಗತ್ತೆ ಅಂತ ಹೇಳಿದಾರೆ, ಈ ಅವಕಾಶವನ್ನ ನಾನು ಕಳ್ಕೋಬಾರ್ದು, ಇನ್ನೊಂದಷ್ಟು ಪ್ರಯತ್ನ ಪಟ್ಟಿ ಅದ್ರ ಬಗ್ಗೆ ಇನ್ನೊಂದಷ್ಟು ಕಾರ್ಯೋನ್ಮುಖರಾಗಿ ಅದಾಗೋ ರೀತಿ ಮಾಡ್ಕೋಬೇಕು ಅನ್ನೋ ಮನೋಭಾವ ಬರ್ಬೇಕು. ಹೇಗಿದ್ರು ಒಳ್ಳೇದಾಗತ್ತೆ ಅಂತ ಹೇಳಿದ್ದಾರೆ ಅನ್ಬಿಟ್ಟು ನೀವು ಅದ್ರ ಬಗ್ಗೆ ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಅಂದ್ರೆ ಅದು ರಿವರ್ಸ್ ಆಗೋ ಸಾಧ್ಯತೆ ಇರುತ್ತೆ. ಅಥವಾ ಇನ್ನೇನೋ ಕೆಟ್ಟದಾಗ್ಬೋದು ಅಂತ ಹೇಳಿರ್ತಾರೆ, ಏನೋ ಆಕ್ಸಿಡೆಂಟ್ ಆಗ್ಬೋದು, ಹಣಕಾಸಿನ ಸಮಸ್ಯೆ ಆಗ್ಬೋದು, ಆರೋಗ್ಯದ ಸಮಸ್ಯೆ ಆಗ್ಬೋದು ಅಂತ ಹೇಳಿರ್ತಾರೆ ಅನ್ಕೊಳ್ಳಿ. ಅದಕ್ಕೆ ಭಯ ಪಟ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದಕ್ಕೇನ್ ಮಾಡ್ಬೇಕು ಅಂದ್ರೆ ಅದಕ್ಕೆ ಬೇಕಾದ ಯೋಜನೆಗಳನ್ನ ಮಾಡ್ಕೊಳ್ಳೋ ಅಂತದ್ದು, ಅದಕ್ಕೆ ಬೇಕಾದ ಒಂದು ಪ್ರಿಕಾಷನ್ಸ್ ಅಂತೀವಲ್ಲ ಅದನ್ನ ತಗೊಂಡು ಅದಾಗದೆ ಇರೋ ಹಾಗೆ ನೋಡ್ಕೊಳ್ಳೋ ಅಂತ ಶಕ್ತಿ ನಮ್ಮ ಕೈಲಿದೆ. ನಾವು ಇದ್ರ ಮೇಲೆ ಆದಷ್ಟು ಅವಲಂಬಿತರಾಗಿರ್ಬೇಕು. ಅಷ್ಟ್ಯಾಕೆ ನಮ್ಮ ಸ್ನೇಹಿತರೊಬ್ರು ಇದ್ದಾರೆ ಚಿಕ್ಕಮಂಗ್ಳೂರಲ್ಲಿ, ಅವ್ರದ್ದೊಂದು ರೆಸಾರ್ಟ್ ಇದೆ, ಬಹಳ ದೊಡ್ಡದು, ಅದ್ಭುತವಾಗಿದೆ. ಅವರು ಅವ್ರಿಗಿಷ್ಟ ಬಂದಾಗೆಲ್ಲ ಕಟ್ಕೊಂಡಿದ್ದಾರೆ. ಇಂಥ ಕಡೆ ಇದ್ ಬಂದ್ರೆ ಚೆನ್ನ ಚೆನ್ನ ಅನ್ಬಿಟ್ಟು ಯಾವುದೇ ವಾಸ್ತು ತಜ್ಞರನ್ನ ಸಲಹೆ ಪಡ್ಕೊಂಡಿಲ್ಲ. ಯಾವ್ದೋ ಸಂದರ್ಭದಲ್ಲಿ ಅಲ್ಲಿ ವಾಸ್ತು ತಜ್ಞರು ಬಂದಾಗ ಇದು ಆ ತರ ಇರ್ಬೇಕಿತ್ತು, ಇದು ಈ ತರ ಇರ್ಬೇಕಿತ್ತು ಅಂತ ಸಾಕಷ್ಟು ಹೇಳಿದ್ದಾರೆ ಅವ್ರಿಗೆ. ಆದ್ರೆ ಅವರು ಅದ್ರ ಪ್ರಕಾರ ಯಾವ್ದು ಕಟ್ಟಿಲ್ಲ. ಆದ್ರೆ ಅವರ ಒಂದು ರಿಸಾರ್ಟ್ ಏನಿದೆ ಮಿನಿಮಮ್ 6 ತಿಂಗಳು ಮುಂಚೆ ಬುಕ್ ಮಾಡ್ಬೇಕು ನೀವು, ಅಲ್ಲಿ ಜಾಗ ಸಿಗ್ಬೇಕಾರೆ. ಬಹಳ ಅದ್ಭುತವಾಗಿ ನಡೀತಾ ಇದೆ. ಅವ್ರು ಹೇಳಿದ್ರು ನನ್ನ ಹತ್ರ, Mukundan guruji, ನಾನು ಹಾರ್ಡ್ ವರ್ಕ್ ಮಾಡ್ತೀನಿ, ಯೋಜನೆ ಮಾಡ್ತೀನಿ, ಏನೇ ಬಂದ್ರು ಧೈರ್ಯವಾಗಿ ಎದುರಿಸ್ತೀನಿ, ಹಾಗಾಗಿ ನಾನು ಅದು ಯಾವ್ದ್ರ ಮೇಲೂ ಅವಲಂಬಿತವಾಗಿಲ್ಲ, ನನಗ್ ಬೇಕಾದಾಗೆ ನಾನು ಕಟ್ಕೊಂಡಿದ್ದೀನಿ ಅಂತ.
ಅಂದ್ರೆ astrology ನಿಜ ಇದೆ, ಆದ್ರೆ ಒಬ್ಬೊಬ್ರು ಒಂದೊಂದ್ ರೀತಿ ಹೇಳ್ತಾರಲ್ಲ. ಅಂದ್ರೆ ಉದಾಹರಣೆಗೆ ಯಾವ್ದೋ ವೈದ್ಯರು ತಗೊಳ್ಳಿ ನೀವು, ಒಬ್ಬೊಬ್ರು ವೈದ್ಯರು ಒಂದೊಂದು ರೀತಿ ಟ್ರೀಟ್ಮೆಂಟ್ ಕೊಟ್ಟಿರ್ತಾರೆ. ಕೆಲವ್ರ ಹತ್ರ ಹೋದ್ರೆ ಗುಣವಾಗತ್ತೆ, ಕೆಲವ್ರ ಹತ್ರ ಹೋದ್ರೆ ಗುಣವೇ ಆಗಲ್ಲ. ಎಲ್ಲ ಓದಿರೋದು MBBS ಅಥವಾ ಇನ್ನೇನೋ ಅದಕ್ಕೆ ಸಂಬಂಧಪಟ್ಟಂತೆನೆ ಓದಿರ್ತಾರೆ. ಆದ್ರೆ ಅದರಲ್ಲಿ ಅವರು ಎಷ್ಟು ಜ್ಞಾನವನ್ನ ಪಡ್ಕೊಂಡಿದ್ದಾರೆ, ಅಷ್ಟ್ರಲ್ಲಿ ಅವರೆಷ್ಟು ಪರಿಣಿತಿಯನ್ನ ಪಡ್ಕೊಂಡಿದ್ದಾರೆ, ಎಷ್ಟು ಆಳವಾಗಿ ಅಧ್ಯಯನ ಮಾಡಿದ್ದಾರೆ, ಇದೆಲ್ಲ ಅಲ್ಲಿ ಲೆಕ್ಕಕ್ಕೆ ಬರುತ್ತೆ. ಎಲ್ಲೋ ಯಾರ ಹತ್ರನೋ ಯೋಗ ಕಲಿಯಕ್ ಹೋಗ್ತೀರಾ, ಒಬ್ಬೊಬ್ರು ಒಂದೊಂದು ರೀತಿ ಕಲ್ಸ್ಕೊಡ್ತಾರೆ. ಕೆಲವರು ಚೆನ್ನಾಗ್ ಕಲ್ಸ್ಕೊಡ್ತಾರೆ ಅಂತೀವಿ, ಇನ್ನೊಬ್ರು ಚೆನ್ನಾಗ್ ಕಲ್ಸ್ಕೊಡಲ್ಲ ಅಂತೀವಿ. ಎಲ್ಲ ರಂಗದಲ್ಲೂ ಇದ್ದಿದ್ದೇ ಇದು. ಹಾಗಾಗಿ ಯಾರು ಈ ಜ್ಯೋತಿಷ್ಯ ಶಾಸ್ತ್ರವನ್ನ ಕಲ್ತಿರ್ತಾರೆ, ಅವರ ಜ್ಯೋತಿಷ್ಯ ಶಾಸ್ತ್ರದ ಪರಂಪರೆ ಏನು, ಅವ್ರು ಎಷ್ಟು ಆಳವಾಗಿ ಅಧ್ಯಯನ ಮಾಡಿದ್ದಾರೆ, ಇದೆಲ್ಲ ಒಂದು ಗಣನೆಗೆ ಬರುತ್ತೆ. ಕಡೆಯಲ್ಲಿ ಒಂದ್ ಮಾತು ಹೇಳಿ ನಿಲ್ಲಿಸ್ತೀನಿ. ದೇವಿ ಗುಂಡಪ್ಪನವರು ಅದ್ಭುತವಾದ ಕಗ್ಗವನ್ನ ಹೇಳಿದ್ದಾರೆ. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ, ವಿಹುತವಾಗಿಹುದರ ಗತಿ ಸೃಷ್ಟಿ ವಿಧಿಯಿಂ, ಸಹಿಸದಲ್ಲದೆ ಮುಗಿಯದಾವ ದಶೆ ಬಂದೊಡಂ, ಸಹನೆ ವಜ್ರದ ಕವಚ ಮಂಕುತಿಮ್ಮ. ಬಾರದು ಬಪ್ಪದು ಬಪ್ಪದು ತಪ್ಪದು ಅಂತಾರೆ ಯಾರೋ ಬಸವಣ್ಣನವರು. ನಿಮ್ಗೇನಾರು ಆಗ್ಬೇಕು ಅಂತಿದ್ರೆ ನೀವು ಯಾವ ಶಾಸ್ತ್ರ ಕೇಳಿ ಕೇಳ್ದೆ ಹೋರಿ ಆಗ್ಬೇಕಾದು ಹಾಗೆ ಆಗತ್ತೆ. ಏನೋ ಆಗ್ಬಾರ್ದು ಅಂತಿದ್ರೆ ಏನೇ ಕಾರಣಕ್ಕೂ ಅದಾಗಲ್ಲ. ಆದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ ಜ್ಯೋತಿಷ್ಯ ಶಾಸ್ತ್ರವನ್ನ ಬುದ್ಧಿವಂತಿಕೆಯಿಂದ ನಮ್ಮ ಲಾಭಕ್ಕೆ ಬಳಸ್ಕೋಬೇಕು. ಕೇಳಬೇಕು, ಕೇಳೋದ್ರಲ್ಲಿ ತಪ್ಪಿಲ್ಲ. ಕೇಳಾದ್ಮೇಲೆ ಸಕಾರಾತ್ಮಕವಾಗಿದ್ರೆ ಇನ್ನೂ ಚೆನ್ನಾಗಿ ಅದ್ರ ಕಡೆ ಕೆಲಸ ಮಾಡೋದು. ಏನೋ ನಕಾರಾತ್ಮಕ ಇದ್ರೆ ಅದ್ರ ಬಗ್ಗೆ ಹತಾಶೆಯಾಗಿ ಕೂತ್ಕೊಳ್ದೆ ನಾವು ಅದನ್ನ ಯಾವ ರೀತಿ ಓವರ್ಕಮ್ ಮಾಡ್ಬೇಕು ಅನ್ನೋ ಕಡೆ ಗಮನ ಕೊಡೋದು. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ. ಯಾರು ಗ್ರಹಗತಿಯನ್ನ ಬದಲಾವಣೆ ಮಾಡಕ್ಕಾಗಲ್ಲ, ಅದೇನ್ ಪರಿಣಾಮ ಬೀರುತ್ತೋ ಅದು ಬೀರೇ ಬೀರುತ್ತೆ. ಆದ್ರೆ ನಮ್ಮ ಶಕ್ತಿ ಸಾಮರ್ಥ್ಯವನ್ನ ಹೆಚ್ಚಿಸ್ಕೋಬಹುದಲ್ಲ. ಕಡೆಯಲ್ಲಿ ಒಂದ್ ಮಾತು, ಎಲ್ಲೋ ಮಳೇಲಿ ಹೋಗಿರ್ತೀರಾ, ಒಂದು 10 ಜನ ಮಳೇಲಿ ನೆನೀತೀರಾ, ಒಂದಿಬ್ರು ಮೂರ್ ಜನಕ್ಕೆ ಶೀತ, ಒಂದಿಬ್ರು ಮೂರ್ ಜನಕ್ಕೆ ಶೀತ ನೆಗಡಿ ಚಳಿ ಜ್ವರ, ಇನ್ನೊಂದಿಬ್ರು ಮೂರ್ ಜನಕ್ಕೆ ಏನೂ ಆಗಿಲ್ಲ. ಎಲ್ಲಾರ್ಗೂ ಒಂದೇ ರೀತಿ ಪರಿಣಾಮ ಬೀರ್ಬೇಕಿತ್ತಲ್ಲ ಆ ಮಳೆ. ಆದ್ರೆ ಯಾರಿಗೆ ರೋಗ ನಿರೋಧಕ ಶಕ್ತಿ ಇತ್ತೋ ಅವ್ರಿಗೇನೂ ಆಗ್ಲಿಲ್ಲ. ಯಾರಿಗೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಇತ್ತೋ ಅವ್ರಿಗೆ ಹಲವಾರು ರೀತಿಯ ಸಮಸ್ಯೆಗಳಾಯ್ತು. ಅದೇ ರೀತಿ ಕೊರೋನಾ ಉದಾಹರಣೆ, ಎಲ್ಲಾರ್ಗೂ ಕೊರೋನಾ ಬರ್ಲಿಲ್ಲ. ಯಾರಿಗೆ ವೀಕ್ನೆಸ್ ಇತ್ತೋ ಅಂತ ಅವ್ರಿಗೆ ಬೇಗ ಅಟ್ಯಾಕ್ ಆಯ್ತು. ಯಾರು ಆತ್ಮವಿಶ್ವಾಸವಾಗಿದ್ರೋ, ಯಾರು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸ್ಕೊಂಡು ಎಲ್ಲ ಪಾಲನೆ ಮಾಡ್ತಿದ್ರೋ ಅವ್ರಿಗೆ ಅದು ಅಟ್ಯಾಕ್ ಆಗ್ಲಿಲ್ಲ. ಅದೇ ರೀತಿ ಯಾವುದೇ ಹೊರಗಿನ ಶಕ್ತಿ ನಮ್ಮ ಮೇಲೆ ಪ್ರಭಾವ ಬೀರ್ಬೇಕಾದ್ರೆ ನಾನು ವೀಕ್ ಇದ್ರೆ ಪ್ರಭಾವ ಬೀರುತ್ತೆ. ನನ್ನ ಶಕ್ತಿ ಸಾಮರ್ಥ್ಯವನ್ನ ಹೆಚ್ಚಿಸ್ಕೊಂಡು ನಾವು ಯಾವುದೇ ಹೊರಗಿನ ಶಕ್ತಿ ನಮ್ಮ ಮೇಲೆ ಪ್ರಭಾವ ಬೀರದೇ ಇರೋ ರೀತಿ ನಾವು ನೋಡ್ಕೋಬಹುದು. ಹಾಗಾಗಿ ಜ್ಯೋತಿಷ್ಯ ಶಾಸ್ತ್ರ 100ಕ್ಕೆ 100 ನಿಜ ಇದೆ. ಆದ್ರೆ ನಾವು ಸರಿಯಾದ ಜ್ಯೋತಿಷ್ಯರನ್ನ ಹುಡ್ಕೊಂಡು ಹೋಗಿ ಸಲಹೆಯನ್ನ ಪಡ್ಕೋಬೇಕು. ಇಷ್ಟ ಹೇಳ್ತಾ ಈ ಒಂದು ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರ ಸಹಾಯ ಸಹಕಾರ ಅತ್ಯಂತ ಅಗತ್ಯವಾಗಿದೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಾಮೆಂಟ್ಗಳಾಕಿ ನಿಮ್ಗೇನ್ ಅನ್ನಿಸ್ತು ಇದ್ರ ಬಗ್ಗೆ ಅಂತ. ಜೊತೆಗೆ ಆದಷ್ಟು ಬೇರೆಯವರಿಗೆ ವಿಚಾರವನ್ನ ಕಳಿಸಿ ಎಲ್ಲರಿಗೂ ಈ ಜ್ಞಾನ ಚೆನ್ನಾಗಿ ಪಸರಿಸ್ಲಿ ಅಂತ ಹೇಳ್ತಾ ಹರಿ ಓಂ, ನಮಸ್ತೆ.